ಹಲೋ ಫ್ರೆಂಡ್ಸ್, ನಾವು ಇವತ್ತು ಪತ್ರಲೇಖನವನ್ನು ನೋಡೋಣ. ಅದರಲ್ಲಿ ಮೊದಲನೇದಾಗಿ ವೈಯಕ್ತಿಕ ಪತ್ರವನ್ನು ಹೇಗೆ ಬರಿಬೇಕು ಅಂತ ನೋಡೋಣ. ಎಕ್ಸಾಮಲ್ಲಿ ನಿಮಗೆ ಒಂದು ಕ್ವಶನ್ ಕೊಟ್ಟಿರ್ತಾರೆ, ಅದರಲ್ಲಿ ಯಾವುದೇ ರೀತಿ ಹೆಸರು ಮತ್ತು ಅಡ್ರೆಸ್ ಏನೂ ಕೊಟ್ಟಿರಲ್ಲ. ನೀವೇ ಎಲ್ಲ ಬರಿಬೇಕಾದ ಸಮಯದಲ್ಲಿ ಯಾವ ರೀತಿ ಬರಿಬೇಕು ಅಂತ ನೋಡೋಣ, ಓಕೆನಾ? ಸೊ ಪ್ರಶ್ನೆ ಏನಿದೆಯಪ್ಪ ಅಂತಂತಂದರೆ, ನಿಮ್ಮ ಪ್ರವಾಸದ ಅನುಭವ ಕುರಿತು ನಿಮ್ಮ ಗೆಳೆಯ ಅಥವಾ ಗೆಳತಿಗೆ ಪತ್ರವನ್ನು ಬರೆಯಿರಿ ಅಂತ ಇದೆ, ಓಕೆನಾ? ನೀವು ಗೆಳೆಯನಿಗಾದರೂ ಬರಿಬೋದು ಅಥವಾ ಗೆಳತಿಗಾದರೂ ಬರಿಬಹುದು, ಓಕೆನಾ? ಸೊ ಈ ರೀತಿ ಪ್ರಶ್ನೆ ಬಂದಾಗ ನಿಮಗೆ ಯಾವುದೇ ರೀತಿಯ ಅಡ್ರೆಸ್ ಇಲ್ಲಿ ಕೊಟ್ಟಿಲ್ಲ ಅವರು. ಸೊ ಕೊಟ್ಟಿಲ್ಲ ಅಂದಾಗ ನಾವು ಏನು ಮಾಡಬೇಕು, ಸ್ವಂತಾಗಿ ನಾವೇ ಒಂದು ಅಡ್ರೆಸ್ಸನ್ನು ಇಮೇಜಿನ್ ಮಾಡಿಕೊಂಡು ಹಾಕಬೇಕಾಗತ್ತೆ. ಸೊ ಯಾವುದಾದ್ರೂ ಹಾಕಿದರೂ ನಡೆಯುತ್ತೆ, ನಿಮ್ಮದು ಸ್ವಂತ ಅಡ್ರೆಸ್ ಹಾಕಿದರೂ ಕೂಡ ನಡೆಯುತ್ತೆ, ಓಕೆನಾ? ಯಾಕಂತಂದರೆ ಇಲ್ಲಿ ಯಾವುದೇ ರೀತಿಯ ಅಡ್ರೆಸ್ ಆಗಲಿ, ಹೆಸರಾಗಲಿ, ಡೀಟೇಲ್ಸ್ ಆಗಲಿ ಅವರು ಕೊಟ್ಟಿಲ್ಲ, ಓಕೆ? ಸೊ ಫಸ್ಟ್ ಯಾವ ರೀತಿ ಸ್ಟಾರ್ಟ್ ಮಾಡಬೇಕು ನಾವು? ನಾವು ಬರೆಯುವ ರೈಟ್ ಹ್ಯಾಂಡ್ ಸೈಡಲ್ಲಿ ಫಸ್ಟಿಗೆ ಏನು ಹಾಕಬೇಕು, ಡೇಟ್ ಹಾಕಬೇಕು. Twenty five July two thousand twenty four. So ಇವತ್ತಿನ ಡೇಟನ್ನು ನಾನು ಹಾಕಿದ್ದೀನಿ. ಪ್ಲೇಸ್ ಹಾಕಬೇಕು, ಚಿಕ್ಕಬಳ್ಳಾಪುರ ಅಂತ ನಾನಿಲ್ಲಿ ಒಂದು ಪ್ಲೇಸನ್ನು ತೊಗೊಂಡಿದ್ದೀನಿ, ಓಕೆ? ನೀವು ಯಾವ ಪ್ಲೇಸ್ ಕೂಡ ಹಾಕ್ಬೋದು, ನಿಮ್ಮ ಊರ ಹೆಸರು ಕೂಡ ಇಲ್ಲಿ ನೀವು ಮೆನ್ಷನ್ ಮಾಡ್ಬೋದು, ಓಕೆ? ಮೊದಲನೇದಾಗಿ ಡೇಟು ಮತ್ತು ಸ್ಥಳ ಇವೆರಡು ಇಂಪಾರ್ಟೆಂಟ್. ಯಾವ ಸೈಡ್ ಬರಿಬೇಕು, ರೈಟ್ ಸೈಡ್ ಬರಿಬೇಕು, ಓಕೆನಾ? ನೆಕ್ಸ್ಟ್ ಏನು ಬರಿಬೇಕಪ್ಪ ಅಂತಂತಂದರೆ, ಇವಾಗ ಪ್ರೀತಿಯ ಅಂತ ಸ್ಟಾರ್ಟ್ ಮಾಡಬೇಕು. ಅಂತಂದರೆ ನಾವು ಇಲ್ಲಿ ವೈಯಕ್ತಿಕ ಪತ್ರವನ್ನು ಬರಿತಾ ಇದ್ದೀವಿ. ಸೊ ಹಾಗಾಗಿ ಪ್ರೀತಿಯಿಂದ ಗೆಳೆಯನಿಗೆ, ಹುಡುಗನಿಗೆ ಬರಿತಿದ್ರೆ ಗೆಳೆಯನಿಗೆ ಅಂತ ತಗೊಳ್ಳಿ, ಹುಡುಗಿಗೆ ಬರಿತಿದ್ರೆ ಗೆಳತಿಗೆ ಅಂತ ತಗೊಳ್ಳಿ. ನಾನು ಎರಡು ಕೊಟ್ಟಿದ್ದೀನಿ, ನಿಮಗೆ ಯಾವುದಾದ್ರೂ ಒಂದನ್ನು ನೀವು ಬರಿಬೇಕು, ಓಕೆನಾ? ನಮಗೆ ಮ್ಯಾಟ್ರ್ ಏನು ಕೊಟ್ಟಿದ್ದಾರೆ ಅವರು, ಮೇನ್ ವಿಷಯ ಏನು ಕೊಟ್ಟಿದ್ದಾರೆ ಟಾಪಿಕ್ಕು ಅಂತಂತಂದರೆ ಪ್ರವಾಸದ ಅನುಭವ ಅಂತ ಕೇಳಿದ್ದಾರೆ. ಪ್ರವಾಸ ಎಲ್ಲಿಯಪ್ಪ ಏನು ಅಂತ ಅವ್ರು ಯಾವುದೂ ಕೊಟ್ಟಿಲ್ಲ. ನಾವು ಸ್ವಂತಾಗಿ ಯಾವುದೋ ಒಂದು ಟೂರಿಗೆ ಹೋಗಿದ್ದು ಇಮ್ಯಾಜಿನ್ ಮಾಡ್ಕೊಂಡು ಬರೆದ್ರು ನಡೆಯುತ್ತೆ, ಅಥವಾ ನಾವು ಹೋಗದೇ ಇದ್ದರೂ ಕೂಡ ಯಾವುದೋ ಒಂದು ಪ್ಲೇಸನ್ನು ಇಮ್ಯಾಜಿನ್ ಮಾಡ್ಕೊಂಡು ಬರೆದ್ರೂ ಕೂಡ ನಡೆಯುತ್ತೆ, ಓಕೆನಾ? ಸೊ ಮ್ಯಾಟ್ರಿ ಏನೇನು ಇರಬೇಕಪ್ಪ ಅಂತ ನೋಡೋಣ. ಆ ಪ್ರವಾಸದ ಬಗ್ಗೆ ನಾವು ಇವಾಗ ಎಕ್ಸ್ಪ್ಲೇನ್ ಮಾಡಬೇಕು ನಮ್ಮ ಫ್ರೆಂಡಿಗೆ.
ಮೊದಲನೇದಾಗಿ ಯೋಗಕ್ಷೇಮವನ್ನು ವಿಚಾರಿಸ್ಬೇಕು ನಾವು, ಓಕೆನಾ? ನೀನು ಕ್ಷೇಮವಾಗಿರುವೆ ಎಂದು ಭಾವಿಸುತ್ತೇನೆ. ನಾನು ಕ್ಷೇಮವಾಗಿದ್ದೇನೆ. ನಮ್ಮ ಬಗ್ಗೆನೂ ಹೇಳಬೇಕು ಮತ್ತು ಅವರು ಕ್ಷೇಮವನ್ನು ವಿಚಾರಿಸಬೇಕು, ಓಕೆನಾ? ಸೊ ಕ್ಷೇಮವಾಗಿದ್ದೀರಿ ಅಂತ ಹೇಳಿಸಿನ ನಾವು ಭಾವಿಸ್ತೀವಿ ಅಂತ ಹೇಳಿಸಿನ ಇಲ್ಲಿ ಹೇಳಲಾಗಿದೆ. ನೆಕ್ಸ್ಟ್ ನೋಡಿ, ನಮ್ಮ ಕಾಲೇಜಿನಲ್ಲಿ ವಿದ್ಯಾರ್ಥಿಗಳ ಪ್ರವಾಸವನ್ನು ಏರ್ಪಡಿಸಿದ್ದರು. ಪ್ರವಾಸಕ್ಕೆ ಹೋಗುವ ಮುಂಚೆ ನಿನಗೆ ಪತ್ರವನ್ನು ಬರೆದಿದ್ದೇನು. ಇದನ್ನು ನೀವು ಆ್ಯಡ್ ಮಾಡಿದ್ರೂ ನಡೆಯುತ್ತೆ ಅಥವಾ ಮಾಡದೇ ಇದ್ದರೂ ಕೂಡ ನಡೆಯುತ್ತೆ. ಈ ಲೈನು, ಪ್ರವಾಸಕ್ಕೆ ಹೋಗುವ ಮುಂಚೆ ನಿನಗೆ ಪತ್ರವನ್ನು ಬರೆದಿದ್ದೇನು, ಓಕೆನಾ? ಇಷ್ಟು ಇಲ್ಲಿ ತನ ಪ್ರವಾಸವನ್ನು ಏರ್ಪಡಿಸಿದ್ದರು ತನ ಬರೆದ್ರೂ ಕೂಡ ನಡೆಯುತ್ತೆ, ಓಕೆನಾ? ಸೊ ಇಷ್ಟು ಇದು ಫಸ್ಟ್ ಪ್ಯಾರ ಆಯಿತು. ಎರಡನೇ ಲೈನು ಓನ್ಲಿ ಟೂ ಸೆಂಟೆನ್ಸ್ಗಳಲ್ಲಿ ಮೊದಲನೇ ಪ್ಯಾರ ಆಯಿತು. ಯೋಗಕ್ಷೇಮ ವಿಚಾರಿಸೋದು ಮತ್ತು ಯಾವ ವಿಷಯ ಕುರಿತು ನಾವು ಏನು ಹೇಳ್ತಾ ಹೇಳ್ಬೇಕಂತ ಅಂದ್ಕೊಂಡಿದ್ದೀವಲ್ಲ ಆ ವಿಷಯದ ಹೆಡ್ಡಿಂಗು ಟಾಪಿಕ್ಕು ಹಾಕಿದ್ವಾ. ಇವಾಗ ನಾವೇನು ಮಾಡಬೇಕು, ಆ ವಿಷಯದ ಬಗ್ಗೆ ಈಗ ಅನುಭವವನ್ನು ವ್ಯಕ್ತಪಡಿಸ್ಬೇಕು. ಅದಕ್ಕೆ ನಾವೇನು ಮಾಡೋಣ, ನೆಕ್ಸ್ಟ್ ಪ್ಯಾರ ಮಾಡಿಕೊಂಡು ಇಲ್ಲಿ ನೋಡಿ, ನಾವೆಲ್ಲರೂ ಬೇಲೂರು, ಹಳೆಬೀಡು, ಧರ್ಮಸ್ಥಳ, ಉಡುಪಿ, ಮಂಗಳೂರು, ಮಲ್ಪೆ, ಕಾರವಾರ, ಹೊರನಾಡು, ಶೃಂಗೇರಿ ಮುಂತಾದ ಸ್ಥಳಗಳನ್ನು ನೋಡಿದೆವು, ಓಕೆನಾ? ಇಲ್ಲಿ ನಾನು ಇಷ್ಟು ಮುಖ್ಯ ಮುಖ್ಯವಾದಂತಹ ಸ್ಥಳಗಳನ್ನು ಆಯ್ ಆಯ್ದುಕೊಂಡಿದ್ದೀನಿ. ನೀವು ಇವುಗಳನ್ನು ಹೊರತುಪಡಿಸಿ ಜೋಗ್ ಫಾಲ್ಸ್, ಜೋಗ್ ಜಲಪಾತ ಅಂತ ಹಾಕ್ಬೋದು, ಮೈಸೂರು ಅರಮನೆ ಅಂತ ಹಾಕ್ಬೋದು. ನೀವು ಯಾವ್ಯಾವ ಸ್ಥಳಕ್ಕೆ ಹೋಗಿದ್ದೀರಲ್ಲ ಆ ಸ್ಥಳಗಳನ್ನು ಕೂಡ ನೀವು ಇಲ್ಲಿ ಆ್ಯಡ್ ಮಾಡ್ಬೋದು. ಇಲ್ಲಿ ಒಟ್ಟಾರೆಯಾಗಿ ನಾವು ಏನು ಎಕ್ಸ್ಪ್ಲೇನ್ ಮಾಡಬೇಕಾಗಿದೆ ಅಂತಂದರೆ, ಯಾವುದೋ ಒಂದು ಪ್ರವಾಸದ ಬಗ್ಗೆ, ಬೇರೆ ಪ್ರ ಬೇರೆ ಒಂದು ಸ್ಥಳಕ್ಕೆ ಭೇಟಿ ನೀಡಿದರ ಬಗ್ಗೆ ನಮ್ಮ ಅನುಭವವನ್ನು ಎಕ್ಸ್ಪ್ಲೇನ್ ಮಾಡಬೇಕಾಗಿದೆ. ಅದು ಯಾವುದೇ ಪ್ರದೇಶ ಆಗಿರಲಿ ಅಥವಾ ಯಾವುದೇ ಊರಾಗಿರಲಿ, ಅದು ಯಾವುದು ನಮಗೆ ಮ್ಯಾಟ್ರ್ ಆಗೋದಿಲ್ಲ. ನಾವು ಯಾವ ರೀತಿ ಎಕ್ಸ್ಪ್ಲೇನ್ ಮಾಡ್ತೀವಿ, ಯಾವ್ಯಾವ ಕಂಟೆಂಟನ್ನು ತಗೋತೀವಿ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ನಾನಿಲ್ಲಿ ಇಷ್ಟು ಊರುಗಳ ಹೆಸರುಗಳನ್ನು ತಗೊಂಡಿದ್ದೀನಿ, ಓಕೆನಾ? ಇಷ್ಟೆಲ್ಲ ಪ್ರದೇಶಗಳನ್ನು ನಾವು ನೋಡಿದೆವು. ತುಂಬ ಸುಂದರವಾದ ಅದ್ಭುತವಾದ ಸ್ಥಳಗಳಾಗಿದ್ದವು. ಅವು ಯಾವ ರೀತಿ ಇದ್ದವು ಅಂತ ನಮ್ಮ ಅನುಭವ ಹೇಳಬೇಕಲ್ಲ, ಅವು ಇವಾಗ ನೋಡಿದ್ದೀವಿ ನಾವು, ಅವು ಹೇಗಿದ್ದಾವೆ ಅಂತಂದರೆ ತುಂಬ ಸುಂದರವಾಗಿದ್ದು ಮತ್ತು ಅದ್ಭುತವಾದ ಸ್ಥಳಗಳಾಗಿದ್ದವು ಅಂತ ಎಕ್ಸ್ಪ್ಲೇನ್ ಮಾಡಿದ್ದಾರೆ. ಮತ್ತು ಜೀವನದಲ್ಲಿ ಪ್ರತಿಯೊಬ್ಬರು ಒಂದಲ್ಲ ಒಂದು ಸಲ ನೋಡಲೇಬೇಕು, ಇದು ನಮ್ಮ ಸ್ವಂತ ಅನುಭವ. ಓಕೆನಾ? ಜೀವನದಲ್ಲಿ ಪ್ರತಿಯೊಬ್ಬರು ಒಂದಲ್ಲ ಒಂದು ಸಲ ನೋಡಲೇಬೇಕು ಅಂತಂದರೆ ಅಷ್ಟು ಅದ್ಭುತವಾಗಿದ್ದಾವೆ, ಅಷ್ಟು ಸುಂದರವಾದಂಥ ಪ್ರದೇಶಗಳಿದ್ದಾವೆ ಅಂತ ಇಲ್ಲಿ ನಮ್ಮ ಅನುಭವವನ್ನು ವ್ಯಕ್ತಪಡಿಸಿದ್ದೀವಿ. ಓಕೆನಾ? ಸೊ ಇಲ್ಲಿಗೆ ನಾವು ಏನು ಮಾಡ್ತೀವಿ, ಎರಡು ಪ್ಯಾರನ್ನು ಕಂಪ್ಲೀಟ್ ಮಾಡ್ತೀವಿ. ಈಗ ನೆಕ್ಸ್ಟ್ ಏನಪ್ಪ ಅಂತಂತಂದರೆ ಇನ್ನೂ ಹೆಚ್ಚಿನ ಅನುಭವವನ್ನು ವ್ಯಕ್ತಪಡಿಸ್ಬೇಕಾದ್ರೆ ಸಮುದ್ರ ತೀರವನ್ನು ಹೊಂದಿರುವ ಮಂಗಳೂರು ಮಲ್ಪೆ ತುಂಬ ಸುಂದರವಾದ ರಮಣೀಯವಾದ ಪ್ರಕೃತಿ ಸೌಂದರ್ಯವನ್ನು ಹೊಂದಿವೆ. ನೋಡಿ, ಮಂಗಳೂರು ಮತ್ತು ಮಲ್ಪೆ ಏನು ಬರ್ತವೆ ಅಂತಂದರೆ ಬೀಚ್ ಪ್ರದೇಶ ಬರ್ತವೆ, ಸಮುದ್ರದ ತೀರವನ್ನು ಹೊಂದಿರತಕ್ಕಂಥ ಪ್ರದೇಶಗಳು ಮಂಗಳೂರು ಮತ್ತು ಮಲ್ಪೆ. ಸೊ ಅವುಗಳ ಅವುಗಳ ಬಗ್ಗೆ ವಿಶೇಷವಾಗಿ ನಮಗೆ ವರ್ಣನೆ ಮಾಡಬೇಕಾದ್ರೆ ಸೊ ಸುಂದರವಾದ ರಮಣೀಯವಾದ ಪ್ರಕೃತಿಯನ್ನು ನಾವು ಹೊಂದಿವೆ ಅಂತ ಇಲ್ಲಿ ಎಕ್ಸ್ಟ್ರಾ ಇನ್ನೂ ನಮಗೆ ಹೆಚ್ಚಿನ ಅನುಭವವನ್ನು ಎಕ್ಸ್ಪ್ಲೇನ್ ಮಾಡಬೇಕಾ, ಅದಕ್ಕಾಗಿ ನಾನು ಮತ್ತೆ ಇನ್ನೊಂದು ಪ್ಯಾರ ಮಾಡಿದ್ದೀನಿ. ಓಕೆನಾ? ಇದನ್ನು ಕೂಡ ನೀವು ಇದರಲ್ಲೇ ಸೇರಿಸಿ, ಸೆಕೆಂಡ್ ಪ್ಯಾರದಲ್ಲಿನೇ ಸೇರಿಸಿ ನೀವು ಬರೆದ್ರೆ ಏನೂ ತಪ್ಪಾಗೋದಿಲ್ಲ. ಓಕೆನಾ? ಇದು ಹೆಚ್ಚಿನ ಎಕ್ಸ್ ಅವರಿಗೆ ಅಟ್ರಾಕ್ಟ್ ಮಾಡುತ್ತೆ, ಪೇಪರ್ ಚೆಕ್ ಮಾಡೋರಿಗೆ. ಹಾಂ, ಇನ್ನೊಂದು ಪ್ಯಾರ ಮಾಡಿದ್ದಾರೆ ಅಂದರೆ ಇದರಲ್ಲೇನಾದರೂ ಸ್ಪೆಷಲ್ ಬರೆದಿದ್ದಾರಪ್ಪ ಅಂತ. ನೋಡಿ, ಇಲ್ಲಿ ಮೇಲೆ ಎಲ್ಲ ಊರುಗಳನ್ನು ನಾನು ಕನ್ಸಿಡರ್ ಮಾಡಿದರೂ ಕೂಡ ಅದರಲ್ಲಿಂದ ಎರಡು ಊರನ್ನು ತಗೊಂಡು ಮತ್ತೆ ಹೆಚ್ಚಿನ ಅನುಭವವನ್ನು ಎಕ್ಸ್ಪ್ರೆಸ್ ಮಾಡಲಾಗಿದೆ. ಸೊ ಅದಕ್ಕಾಗಿ ಇದು ಒಂದು ಹೆಚ್ಚಿನ ಪ್ಯಾರಾಗ್ರಾಫನ್ನು ಇಲ್ಲಿ ನಾನು ಮಾಡಿದ್ದೀನಿ. ಸೊ ನೋಡಿ, ನೀನು ನನ್ನ ಜೊತೆಯಲ್ಲಿದ್ದಿದ್ದರೆ ಚೆನ್ನಾಗಿರುತ್ತಿತ್ತು. ಕೊನೆಯದಾಗಿ ನಮ್ಮ ಅನುಭವ ಏನಪ್ಪ ಅಂತಂದರೆ ಅಷ್ಟು ಸುಂದರವಾದಂಥ ಪ್ರದೇಶಗಳು ನೋಡುವಾಗ ನೀನು ಕೂಡ ನನ್ನ ಜೊತೆ ಇದ್ದಿದ್ದೆ ಅಂತಂದರೆ ನಿನ್ನ ಫ್ರೆಂಡ್ ಅಲ್ಲ, ಸೊ ಫ್ರೆಂಡು ಜೊತೆಯಲ್ಲಿದ್ದಿದ್ರೆ ತುಂಬ ಚೆನ್ನಾಗಿರ್ತಿತ್ತು ಅಂತ ಅದು ಒಂದು ನಮ್ಮ ಎಕ್ಸ್ಪ್ರೆಷನನ್ನು ಹೇಳೋದು. ಓಕೆನಾ? ಸೊ ಇಲ್ಲಿಗೆ ಮುಗಿಸಿ ನೆನಪುಗಳೊಂದಿಗೆ ಅಂಥೇಳಿ ಹಾಕಬೇಕು. ಓಕೆನಾ? ನೆನಪುಗಳೊಂದಿಗೆ ಅಂತ ಹಾಕಿ ಕಾಮ ಕೊಟ್ಟು ಇಲ್ಲಿ ಏನು ಮಾಡಬೇಕಪ್ಪ ಅಂತಂದರೆ ಕೆಳಗಡೆ ಮತ್ತೆ ರೈಟ್ ಸೈಡಿಗೆ ನಿನ್ನ ಪ್ರೀತಿಯ ಗೆಳೆಯ ಅಥವಾ ಗೆಳತಿ. ಓಕೆನಾ? ಎರಡರಲ್ಲಿ ಒಬ್ಬರು ಗೆಳೆಯ ಆದರೆ ನಿಮ್ಮ ಹೆಸರನ್ನು ಬರೀರಿ, ಗೆಳತಿ ಆದರೂ ಕೂಡ ನಿಮ್ಮ ಹೆಸರನ್ನು ಬರೀರಿ. ನಿಮಗೆ ಯಾವುದೋ ಬೇರೆ ಹೆಸರು ಬೇಕಾದರೂ ಕೂಡ ಹುಡುಗ ಇದ್ದರೆ ಆಕಾಶ್ ಅಂತ ಹಾಕಿ, ಹುಡುಗಿ ಇದ್ದರೆ ಅನುರಾಧ ಅಂತ ಹಾಕಿ, ನಿಮಗೆ ಇಷ್ಟವಾದ ಹೆಸರನ್ನು ಹಾಕ್ಬೋದು. ಇಷ್ಟೆಲ್ಲ ಆದಮೇಲೆ ಇಷ್ಟೆಲ್ಲ ಆದಮೇಲೆ ನಾವು ಪತ್ರ ಬರ್ದೀವಿ. ಯಾರಿಗೆ ಬರ್ದೀವಿ?
ಇದು ಬರಿಬೇಕಲ್ಲ ಮೇನು. ಸೊ ಇಲ್ಲಿ ವೈಯಕ್ತಿಕ ಪತ್ರದಲ್ಲಿ ಇದು ಅಡ್ರೆಸ್ಸು ಮೇಲೆ ಹಾಕಬೇಕಾಗಿಲ್ಲ. ಇದನ್ನು ಏನು ಮಾಡಬೇಕಪ್ಪ ಅಂತಂದರೆ ಕೊನೆಯಲ್ಲಿ, ಪತ್ರದ ಕೊನೆಯಲ್ಲಿ ಎಡಭಾಗಕ್ಕೆ, ಪತ್ರದ ಕೊನೆಯಲ್ಲಿ ಎಡಭಾಗಕ್ಕೆ ನಾವೇನು ಮಾಡಬೇಕು, ಈ ಅಡ್ರೆಸ್ಸನ್ನು ಹಾಕಬೇಕು. ಗೆ ಅಂತ ಹಾಕಬೇಕು, ಯಾರಿಗೆ ಬರಿತಾ ಇದ್ದೀವಿ. ಸೊ ಹುಡುಗ ಆದರೆ ದುಷ್ಯಂತು, ಹುಡುಗಿ ಆದರೆ ಶಕುಂತಲಾ ಅಂತ ಹಾಕಿ ಎಲ್ಲಿಗೆ ಅಡ್ರೆಸ್ ಅದು ಹೋಗಬೇಕಲ್ಲ ಲೆಟ್ರು. ದ್ವಿತೀಯ ಪಿ ಯು ಸಿ ಸಿ ವಿಭಾಗ, ಸರ್ಕಾರಿ ಪದವಿ ಪೂರ್ವ ಕಾಲೇಜು, ಬಿ ಪಿ ವಾಡಿಯಾ ರಸ್ತೆ, ಬಸವನಗುಡಿ, ಬೆಂಗಳೂರು. ಸೊ ಇಲ್ಲಿ ಒಂದು ನಾನು ಇಮ್ಯಾಜಿನೇಷನ್, ನಾನೇ ಒಂದು ಇಮ್ಯಾಜಿನ್ ಮಾಡಿಕೊಂಡು ಒಂದು ಅಡ್ರೆಸ್ಸನ್ನು ಕೊಟ್ಟಿದ್ದೀನಿ. ಸೊ ನೀವು ಕೂಡ ಇದೇ ರೀತಿ ಯಾವುದೋ ಒಂದು ಅಡ್ರೆಸ್ಸನ್ನು ಕೊಡ್ಬೋದು. ಯಾಕಂತಂದರೆ ಅವರು ಕ್ವಶನಲ್ಲಿ ಪರ್ಟಿಕ್ಯುಲರ್ ಯಾವುದೇ ರೀತಿಯ ಅಡ್ರೆಸ್ಸನ್ನು ಕೊಟ್ಟಿಲ್ಲ. ಓಕೆನಾ? ನೋಡಿ, ಇದನ್ನು ಕೂಡ ಅವರು ಚೆಕ್ ಮಾಡ್ತಾರೆ. ನೀವು ಗೆ ಅಡ್ರೆಸ್ ಬರೆಯುವಾಗ ಏನೇನನ್ನು ಮೆನ್ಷನ್ ಮಾಡಬೇಕು ಮೇನಾಗಿ ಅಂತಂದರೆ ಅವ್ರ ಹೆಸರಿರಬೇಕು. ಗೆ ಅನ್ನೋದಂತೂ ಕಂಪಲ್ಸರಿ ಇರಲೇಬೇಕು. ಅವ್ರ ಹೆಸರು ಇರಬೇಕು. ಹೆಸರಾಗಿ ಅವರು ಯಾವ ಪ್ರೊಫೆಷನಲ್ಲಿ ಇದ್ದಾರೆ, ಒಂದು ವೇಳೆ ಅವರು ಕೆಲಸ ಮಾಡ್ತಿದ್ರು, ನಿಮ್ಮ ಫ್ರೆಂಡು ಕೆಲಸ ಮಾಡ್ತಿದ್ರು ಅಂತಂದರೆ ಆ ಕಂಪ್ನಿ ಹೆಸರು ಬರಿಬೇಕಾಗತ್ತೆ. ಇವಾಗ ನಾವು ವಿದ್ಯಾರ್ಥಿ ಆಗಿರೋದ್ರಿಂದ ಅವರು ಯಾವ ಕಾಲೇಜಲ್ಲಿ ಯಾವ ಸೆಕ್ಷನಲ್ಲಿ ಓದ್ತಿದ್ದಾರೆ ಅಂತ ಮೆನ್ಷನ್ ಮಾಡಿದ್ದೀವಿ, ಮತ್ತು ಯಾವ ಕಾಲೇಜ್ ಹೆಸರು ಮೆನ್ಷನ್ ಮಾಡಿದ್ದೀವಿ. ಆಮೇಲೆ ರಸ್ತೆ ಮತ್ತು ಊರು, ಆಮೇಲೆ ಸಿಟಿ ಹೆಸರು ಬರುತ್ತೆ. ಓಕೆನಾ? ಏರಿಯಾ ವೈಸು ಮೊದಲು ಏನು ಬರಿಬೇಕು, ರಸ್ತೆ ಹೆಸರು ಮತ್ತು ಏರಿಯಾ ಹೆಸರು, ಆಮೇಲೆ ಊರ ಹೆಸರು, ಈ ರೀತಿ ಬರಿಬೇಕಾಗತ್ತೆ. ಇದು ನಿಮಗೆ ಕಾಮನ್ ಆಗಿ ಗೊತ್ತಿರಬೇಕು. ಇದು ನಿಮಗೆ ಗೊತ್ತಿದೆ ಏನಿಲ್ಲ ಅಂಥೇಳಿ ಚೆಕ್ ಮಾಡೋಕ್ಕೋಸ್ಕರ ಅವರ ಯಾವುದೇ ರೀತಿ ಅಡ್ರೆಸ್ ಕೊಟ್ಟಿರೋದಿಲ್ಲ. ನೀವೇ ಅಡ್ರೆಸ್ ಕ್ರಿಯೇಟ್ ಮಾಡ್ಕೋಬೇಕಾದಾಗ ಈ ರೀತಿ ಈ ಎಲ್ಲ ಪಾಯಿಂಟ್ಸ್ಗಳನ್ನು ನೋಡಿಕೊಂಡು ಅಡ್ರೆಸ್ಸನ್ನು ಹಾಕಬೇಕಾಗತ್ತೆ. ಓಕೆನಾ? ಸೊ ಟೋಟಲಾಗಿ ಈ ರೀತಿ ಏನಪ್ಪ ಅಂತಂತಂದರೆ ವೈಯಕ್ತಿಕ ಪತ್ರವನ್ನು ನಾವು ನೋಡ್ತೀವಿ. ಇದರಲ್ಲಿ ಮುಖ್ಯವಾಗಿ ಏನಪ್ಪ ಅಂತಂದರೆ ನಾವು ಸ್ಟೆಪ್ಗಳನ್ನು ನೋಡಬೇಕು. ಮೊದಲನೇದಾಗಿ ರೈಟ್ ಸೈಡಿಗೆ ಫಸ್ಟಿಗೆ ಡೇಟು ಮತ್ತು ಸ್ಥಳ ಬರಿಬೇಕು. ನೆಕ್ಸ್ಟು ಪ್ರೀತಿಯ ಗೆಳತಿ ಅಥವಾ ಗೆಳೆಯನಿಗೆ ಅಂತ ಹಾಕಿ ಇಲ್ಲಿ ನಾವೇನು ಮಾಡಬೇಕು, ಒಂದು ಅಥವಾ ಎರಡು ಪ್ಯಾರಲ್ಲಿ ನಾವು ಮೇನ್ ಏನು ಕೊಟ್ಟಿದ್ದಾರೆ ವಿಷಯಕ್ಕೆ ಸಂಬಂಧಪಟ್ಟಂತೆ ಸ್ವಂತವಾಗಿ ವಿವರಣೆ ಮಾಡಬೇಕು. ಅದರ ನಂತರ ನಿಮ್ಮ ನೆನಪುಗಳೊಂದಿಗೆ ನೆನಪುಗಳೊಂದಿಗೆ ಅಂತೇಳಿ ಇದನ್ನು ಹಾಕಬೇಕು. ಮತ್ತು ಇದು ಲೆಫ್ಟ್ ಸೈಡಿಗೆ ಹಾಕಬೇಕು. ಮತ್ತು ರೈಟ್ ಸೈಡಿಗೆ ನೀವು ಯಾರು ಅಂತೇಳಿ ಹಾಕಬೇಕು. ಆಮೇಲೆ ಮತ್ತೆ ಲೆಫ್ಟ್ ಸೈಡಿಗೆ ಕಂಪ್ಲೀಟ್ ಅವ್ರದ್ದು ಅಡ್ರೆಸ್ ಹಾಕಬೇಕು. ಓಕೆನಾ? ಸೊ ಇದು ಏನಪ್ಪ ಅಂತಂತಂದರೆ ಲೆಟ್ರ್ ಬರೆಯುವ ಪ್ಯಾಟರ್ನ್. ಓಕೆನಾ? ಈ ಮಾದರಿಯಲ್ಲಿ ನೀವು ವೈಯಕ್ತಿಕ ಪತ್ರವನ್ನು ಬರೆದಿದ್ದೆ ಆದರೆ ನಿಮಗೆ ಐದಕ್ಕೆ ಐದು ಮಾರ್ಕ್ಸನ್ನು ಪಡ್ಕೊಳ್ತೀರಿ ಎಕ್ಸಾಮಲ್ಲಿ. ಓಕೆನಾ? ಸೊ ಪ್ರತಿಯೊಬ್ಬರಿಗೂ ಕನ್ಫ್ಯೂಸ್ ಆಗೋದೇನಪ್ಪ ಅಂತಂದರೆ ಪ್ಯಾಟರ್ನ್ ಯಾವ ರೀತಿ ಇರುತ್ತೆ, ಪ್ಯಾಟರ್ನ್ ಯಾವ ರೀತಿ ಇರುತ್ತೆ. ಇರೋದೇ ಮೂರ್ನಾಲ್ಕು ಸ್ಟೆಪ್ಸು, ಅವುಗಳನ್ನು ಸರಿಯಾಗಿ ನೆನಪಲ್ಲಿ ಇಟ್ಕೊಂಡ್ರೆ ಐದಕ್ಕೆ ಐದು ಅಂಕ ನಿಮ್ಮದಾಗತ್ತೆ. ಓಕೆನಾ? ಸೊ ಇವತ್ತಿನ ಕ್ಲಾಸ್ ನಿಮಗೆ ಯೂಸ್ಫುಲ್ ಆಗಿದೆ ಅಂತ ಅನ್ಕೋತೀನಿ. ಓಕೆನಾ? ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಹೆಚ್ಚಿನ ಗ್ರಾಮರ್ ಕ್ಲಾಸ್ಗಳಿಗಾಗಿ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. Thank you.